ಬಲ್ಮುರಿ ಫಾಲ್ಸ್ ಬಂದ್ಬಿಟ್ಟು ನಮ್ಮ ಪ್ಲ್ಯಾನಲ್ಲೇ ಇರಲಿಲ್ಲ, ಆದರೂ ಕೂಡ ನಾವು ಅದಕ್ಕೆ ವಿಸಿಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ನೀವೇನಾದರೂ ಮೈಸೂರು ಕಡೆ ಹೋಗ್ತಿದ್ದೀರಾ ಅಂತಂದರೆ ಬಲ್ಮುರಿ ಫಾಲ್ಸ್ನ ಮಿಸ್ ಮಾಡಬೇಡಿ. ಹೋಗಿ ಸ್ನಾನ ಮಾಡೋದಂತೂ ಮಿಸ್ ಮಾಡಲೇಬೇಡಿ.
Welcome to historical town Srirangapatna. ಶ್ರೀರಂಗಪಟ್ಟಣಕ್ಕೆ ಸುಸ್ವಾಗತ.
ಶ್ರೀರಂಗಪಟ್ಟಣದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. Welcome to story mode by Vilas. Srirangapatna ಒಂದು ಐತಿಹಾಸಿಕ ಮತ್ತು ಪವಿತ್ರ ಸ್ಥಳ. ಕಾವೇರಿ ನದಿಯಿಂದ ಸುತ್ತುವರಿದ ಒಂದು ಸುಂದರ ದ್ವೀಪನಗರ. ಇದು ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿ ಇದೆ. ಈ ಸ್ಥಳವು ಇತಿಹಾಸ, ಆಧ್ಯಾತ್ಮಿಕತೆ ಮತ್ತು ಹಳೆಯ ಕಟ್ಟಡಗಳಿಂದ ತುಂಬಿದೆ. ಇಲ್ಲಿನ ಮುಖ್ಯ ಆಕರ್ಷಣೆ ಶ್ರೀರಂಗನಾಥ ಸ್ವಾಮಿ ದೇವಾಲಯ. ಈ ದೇವಾಲಯದಿಂದಲೇ ಈ ಊರಿಗೆ ಶ್ರೀರಂಗಪಟ್ಟಣ ಎಂಬ ಹೆಸರು ಬಂದಿದೆ. ಶ್ರೀ ರಂಗನಾಥ ಸ್ವಾಮಿ ಇವರು ವಿಷ್ಣು ದೇವರ ಇನ್ನೊಂದು ರೂಪ. ಆದಿಶೇಷ ಎಂಬ ಏಳು ಹೆಡೆಯ ಸರ್ಪದ ಮೇಲೆ ಮಲಗಿದ ಭಂಗಿಯಲ್ಲಿ ಇರ್ತಾರೆ. ಕಾವೇರಿ ನದಿಯ ದಡದಲ್ಲಿರುವ 5 ಮುಖ್ಯ ವಿಷ್ಣು ದೇವಾಲಯಗಳಲ್ಲಿ ಇದು ಮೊದಲನೆಯದು. ಹಾಗಾಗಿ ಇವರನ್ನು ಆದಿರಂಗ ಅಂತ ಕರೀತಾರೆ. ಪುರಾಣದ ಕಥೆಗಳು. ಗೌತಮ ಋಷಿ. ಹಿಂದೆ ಗೌತಮ ಋಷಿ ಇಲ್ಲಿ ವಿಷ್ಣು ದೇವರ ದರ್ಶನಕ್ಕಾಗಿ ತುಂಬ ತಪಸ್ಸನ್ನು ಮಾಡಿದರು. ದೇವರು ಪ್ರಸನ್ನನಾಗಿ ಇಲ್ಲಿ ನೆಲೆಸಲು ಒಪ್ಪಿಕೊಂಡರು ಎಂದು ಹೇಳಲಾಗುತ್ತದೆ. ಹಾಗೆಯೇ ಕಾವೇರಿ ನದಿ. ಕಾವೇರಿ ನದಿಯು ಭಕ್ತರ ಪಾಪಗಳನ್ನು ತೊಳೆದು ಶುದ್ಧಳಾಗಲು ಇಲ್ಲಿ ವಿಷ್ಣು ದೇವರಿಗೆ ಪ್ರಾರ್ಥಿಸಿದಳು. ಆಗ ಶ್ರೀ ರಂಗನಾಥ ಸ್ವಾಮಿ ಪ್ರತ್ಯಕ್ಷರಾಗಿ ಆಕೆಯನ್ನು ಆಶೀರ್ವದಿಸಿದರು ಎಂಬ ನಂಬಿಕೆಯೂ ಕೂಡ ಇದೆ. ಇನ್ನು ದೇವಾಲಯದ ಇತಿಹಾಸ ನೋಡೋದಾದರೆ ಹಳೆಯ ಕಾಲ ಅಂದರೆ 9-10ನೇ ಶತಮಾನದಲ್ಲಿ ಈ ದೇವಾಲಯವನ್ನು ಮೊದಲು ತಿರುಮಲಯ್ಯ ಎಂಬ ರಾಜ 984ರಲ್ಲಿ ಕಟ್ಟಿಸಿದ ಅಂತ ಹೇಳ್ತಾರೆ. ಇನ್ನು ಹೊಯ್ಸಳರ ಕಾಲಕ್ಕೆ ಬಂದರೆ 12 ಮತ್ತು 13ನೇ ಶತಮಾನದಲ್ಲಿ ಹೊಯ್ಸಳ ರಾಜರು ಈ ದೇವಾಲಯಗಳನ್ನು ದೊಡ್ಡದಾಗಿ ಮಾಡ್ತಾರೆ. ರಾಜ ವಿಷ್ಣುವರ್ಧನನು ಪ್ರಸಿದ್ಧ ಸಂತ ರಾಮಾನುಜಾಚಾರ್ಯರಿಗೆ ಈ ಸ್ಥಳವನ್ನು ನೀಡ್ತಾರೆ. ನಂತರ ರಾಜ ಎರಡನೇ ವೀರಬಲ್ಲಾಳ ದೇವಾಲಯದಲ್ಲಿ ಹಲವಾರು ಬದಲಾವಣೆಗಳನ್ನು ಮಾಡ್ತಾರೆ, ಹೊಸ ಕಂಬಗಳನ್ನ ಸೇರಿಸ್ತಾರೆ. ನಂತರ ವಿಜಯನಗರ ಕಾಲಕ್ಕೆ ಬಂದರೆ 14 ಮತ್ತು 16ನೇ ಶತಮಾನ. ವಿಜಯನಗರದ ರಾಜರು ಈ ದೇವಾಲಯವನ್ನು ಇನ್ನಷ್ಟು ದೊಡ್ಡದಾಗಿ ಮಾಡ್ತಾರೆ ಮತ್ತು ಕೋಟೆಯನ್ನು ಬಲಪಡಿಸ್ತಾರೆ. ಇಲ್ಲಿರುವ ದೊಡ್ಡ ಗೋಪುರ ಅಂದರೆ ಪ್ರವೇಶ ದ್ವಾರ ಅವರ ಕಾಲದಲ್ಲಿಯೇ ಕಟ್ಟಲಾಯಿತು. ಇನ್ನು ಮೈಸೂರು ಒಡೆಯರ ಕಾಲಕ್ಕೆ ಬಂದರೆ ಅಂದರೆ 17 ಮತ್ತು 18ನೇ ಶತಮಾನ ರಾಜ ಒಡೆಯರ್ 1610ರಲ್ಲಿ ಶ್ರೀರಂಗಪಟ್ಟಣವನ್ನು ಮೈಸೂರು ಸಾಮ್ರಾಜ್ಯದ ರಾಜಧಾನಿಯನ್ನಾಗಿ ಮಾಡಿಕೊಂಡರು. ಅವರು ದೇವಾಲಯಕ್ಕೂ ಸಾಕಷ್ಟು ಕೊಡುಗೆಗಳನ್ನ ನೀಡಿದ್ದಾರೆ. ಇನ್ನು ದೇವಾಲಯದ ರಚನೆ ಬಗ್ಗೆ ಹೇಳೋದಾದರೆ, ದೇವಾಲಯವು ಹೊಯ್ಸಳ ಮತ್ತು ವಿಜಯನಗರ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. ಇಲ್ಲಿ ದೊಡ್ಡ ಗೋಪುರ ಮತ್ತು ಗರ್ಭಗುಡಿಯನ್ನು ಸುತ್ತುವರಿದ ಎರಡು ಪ್ರಾಕಾರಗಳು, ಅಂದರೆ ಸುತ್ತುಗೋಡೆಗಳು ಇವೆ. ಸುಂದರ ಕೆತ್ತನೆಗಳಿರುವ ಕಂಬಗಳಿರುವ ಮಂಟಪವಿದೆ. ಮುಖ್ಯ ಗರ್ಭಗುಡಿಯಲ್ಲಿ ಆದಿಶೇಷನ ಮೇಲೆ ಮಲಗಿರುವ ಶ್ರೀ ರಂಗನಾಥ ಸ್ವಾಮಿ ವಿಗ್ರಹವಿದೆ. ರಂಗನಾಥ ಸ್ವಾಮಿ ದೇವರ ಪತ್ನಿ ರಂಗನಾಯಕಿ ಅಮ್ಮನವರ ದೇವಸ್ಥಾನವೂ ಕೂಡ ಇಲ್ಲಿದೆ.
ಯಾಕೆ ಯಾಕೆ ಯಾಕೆ?
ದೇವಸ್ಥಾನದ ಒಳಗಡೆ ಬರ್ತಿದ್ದಂಗೆ ದೇವಸ್ಥಾನ ಈ ರೀತಿ ಕಾಣಸಿಗುತ್ತೆ.
राम नाम भजले राम नाम सुखधाम, भजले राम नाम सुखधाम, भजले राम नाम सुखधाम। तेरा पूरन हो सब काम, तेरा पूरन हो सब काम, भजले राम नाम सुखधाम, भजले राम नाम सुखधाम।
ಹೀಗೆ ದೇವಸ್ಥಾನ ಒಳಗಡೆ ಹೋಗಿ ದೇವರ ವಿಗ್ರಹವನ್ನು ನೋಡಿ ಕೈ ಮುಗಿದು ಆಶೀರ್ವಾದ ಪಡ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಹೊರಗಡೆ ಬಂದ್ವಿ.
ಈ ಲೆಫ್ಟ್ ಹೋದ್ರು ಹೋಗ್ಬೋದು. ಮ್ಯಾಪ್ ಹಾಕೊಂಡು ನಾನು.
ಎಲ್ರಪ್ಪ ಎಲ್ಲಾರು ಅಂದ್ರೆ ಹಾ ಲೆಫ್ಟ್ ಹಿಂಗಲ್ವೇನೋ, ಲೆಫ್ಟ್ ಹಿಂಗಲ್ವೇನೋ,
ಆ ಕಡೆನೇ ಬರ್ತಾ ಲೆಫ್ಟು.
ಸರಿಯಾ ನಾವು.
ನನ್ನ ಗೆಳೆಯ ರುದ್ರ ಈ ಶ್ರೀರಂಗನಾಥ ಸ್ವಾಮಿ ಟೆಂಪಲ್ಗೆ ಫಸ್ಟ್ ಟೈಮ್ ಬಂದಿದ್ದು. ಸೊ ಅವನಿಗೆ ಹೇಗೆ ಆ ವಿಗ್ರಹನ ಹತ್ರದಿಂದ ನೋಡ್ಬಿಟ್ಟು ಫೀಲ್ ಆಯಿತು ಅಂತ ಅವನು ಹೇಳ್ತಾನೆ, ಕೇಳಿಸ್ಕೊಳ್ಳಿ.
ಒಂಥರ ಹೋಯ್ತಲ್ಲ, ಫಸ್ಟ್ ಟೈಮ್ ನೋಡಿದೆ ನಾನು ಅದನ್ನ.
ಹೌದಾ?
ಓ, ನನ್ ಒಬ್ಬ
ಸಕ್ಕತ್ತಾಗಿದೆ. ನೀನು ನಾನು ಅದೇ ಅನ್ಕೊಂತಿರ್ತೀನಿ, ಅದು ಹತ್ರ ಹೋಗ್ಬಿಟ್ಟಿದ್ರೆ ಶ್ರೀರಂಗ ಸ್ವಾಮಿ ವಿಗ್ರಹ ಹತ್ರ ಹೋಗ್ಬಿಟ್ರೆ ಯಾವ ಲೆವೆಲಿ ಒಂಥರ ಆಗ್ಬಿಡ ನಮಗೆ.
ಓ
ಲೈಕ್ ಮೈ ಮೈ
ಓ, ಇಲ್ಲಿ ನಾನು ಬಾಕಲ್ಲ ಬಾಯಿ ಮುಚ್ತಾನೆ ಹಿಂಗೆ ಹಿಂಗೆ ನೋಡ್ತಿದ್ದೀನಿ, ಏನು ಹಿಂಗೈತೆ ಅಂತ.
ಸಕ್ಕತ್ತಾಗಿದೆ ಅದು. ನೀ ಫಸ್ಟ್ ಟೈಮ್ ನೋಡಿದ್ಯಲ್ಲ, ಅದಕ್ಕೆ ಹಂಗ ಅನ್ಸ್ತಿದ್ ನಿನಗೆ.
ಸೀರಿಯಸ್ಲಿ ಕಣೋ, ಹಿಂಗ್ ಕೆಳಗ್ ಬಗ್ಗೆ ಇದು ಮಾಡ್ಬೇಕಂದೆ ನೋಡಪ್ಪ ನಿಂಗೆ, ನೀನ್ ಮುಂದೆ ಹೋದೆ, ನಾನು ಮಾಡಿ ಮೇಲ್ ಸೀದಾ ತಲೆ ಎತ್ತೀನಿ.
ಹ್ಞೂ ಹ್ಮ್
ಅಪ್ಪ.
ಮಸ್ತ್ ಇದು. ಅದನ್ನ ಕೆತ್ಬಿಟ್ಟು ಅದಕ್ಕೊಂದು ಆಕಾರ ಕೊಟ್ಟು.
ಹ್ಞೂ, ಅಲ್ಲಿ ತಂದು ಇಟ್ಟವ್ರೆ.
ಹಾ,
ಆಮೇಲೆ ನೋಡ್ದ ಕಂಬ ಒಂದೊಂದೇ ಕಲ್ಲಿನ ಎಲ್ಲಿಂದ ತಂದಿರ್ಬೋದು ಆ ಕಂಬಗಳನ್ನ ಹುಡುಕಿ ಕೊಂಡು ಬೇಕಂದ್ರೆ. ಆದ್ರೆ ತಾಮ್ರದ ಇದನ್ನ ಕೊಡ್ಕಂಡ್ಲ.
ಇಲ್ಲಿ ನೋಡಿಲ್ಲಿ,
ಏ, ಇದನ್ನ ವಿಡಿಯೋ ಮಾಡೋ.
ಸಕ್ಕತ್ತಾಗಿದೆ ಅದು
ಏ, ಕೋಟೆ
ಕೋಟೆ. ಅವ್ವ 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 ಅವ್ವ.
ಅದು ಹೊಡಿತಿದ್ರಾ?
<laughs>
ಹೊಡಿತಿದ್ರ ಎಷ್ಟೊತ್ತಿಗೆ ಏನಿಲ್ಲ. ಜೈಲಲ್ಲ ಇದು,
ಏನಪ್ಪ ಜೈಲು ಇದ್ದಂಗೆ ಇದೆ,
ಜೈಲ್ ಇದ್ದಂಗೈತೆ.
ಸಕ್ಕತ್ತಾಗಿದೆ. ನಾನು ಇದೇ ಇವತ್ತೇ ನೋಡ್ತಾ ಇರೋದು ಇದನ್ನು.
ಹುಡುಕ್ತಾ ಹೋದ್ರೆ ಅವಶೇಷಗಳು. ಓ.
ಇದಿದ್ರು ನಮ್ಗೆ ಗೊತ್ತಿರಲ್ವಲ್ಲ ಹೇಳು.
ಇದಾಗಿತ್ತು ನಮ್ಮ ಮೈಸೂರು ಜರ್ನಿ. ನಿಮಗೆ ಈ ವಿಡಿಯೋ ನಿಜವಾಗ್ಲೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ನಾನು ನಿಮ್ಮ vilas_s_cha. ಧನ್ಯವಾದಗಳು.